ನಾಳೆ ಶ್ರೀರಂಗಪಟ್ಟಣದಲ್ಲಿ 15,000ಕ್ಕೂ ಹೆಚ್ಚಿನ ಹನುಮ ಮಾಲಾಧಾರಿಗಳಿಂದ ಬೃಹತ್ ಸಂಕೀರ್ತನಾ ಯಾತ್ರೆ ನಡೆಯಲಿದ್ದು, ಬಂದೋಬಸ್ತ್ಗಾಗಿ ಡಿಆರ್, ಕೆಎಸ್ಆರ್ಪಿ, ಹೋಂಗಾರ್ಡ್ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸರನ್ನು ನಿಯೋಜನೆ ಮಾಡಿಕೊಳ್ಳಲಾಗಿದೆ. ಶ್ರೀರಂಗಪಟ್ಟಣದ ವಿವಾದಾತ್ಮಕ ಜಾಮಿಯಾ ಮಸೀದಿ ಹಿಂದೆ ಮೂಡಲಬಾಗಿಲು ಹನುಮನ ದೇವಾಲಯವಾಗಿತ್ತು. ಹೈದರಾಲಿ ಮತ್ತು ಟಿಪ್ಪುವಿನ ಆಡಳಿತದ ಕಾಲದಲ್ಲಿ ಮೂರ್ತಿಯನ್ನು ಎಸೆದು ದೇವಸ್ಥಾನದ ಅಡಿಪಾಯದ ಮೇಲೆ ಜಾಮಿಯಾ ಮಸೀದಿ ನಿರ್ಮಾಣ ಮಾಡಲಾಗಿದೆ ಎಂಬುದು ಹಿಂದೂಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಹಾಗಾಗಿ ಹಿಂದೂ ಜಾಗರಣಾ ವೇದಿಕೆಯಿಂದ 15,000ಕ್ಕೂ ಹೆಚ್ಚು ಹನುಮ ಮಾಲಧಾರಿಗಳು ಮಸೀದಿಯನ್ನು ಕೆಡವಿ ಮಂದಿರವನ್ನು ಕಟ್ಟುವೆವು ಎಂಬ ಸಂಕಲ್ಪದೊಂದಿಗೆ ನಾಳೆ ಶ್ರೀರಂಗಪಟ್ಟಣದಲ್ಲಿ ಬೃಹತ್ ಮೆರವಣಿಗೆ ನಡೆಸಲಿದ್ದಾರೆ. ಹಾಗಾಗಿ ಜಾಮಿಯಾ ಮಸೀದಿಗೆ ಪೊಲೀಸರ ಸರ್ಪಗಾವಲು ಹಾಕಲಾಗುತ್ತಿದ್ದು, ಸಾರ್ವಜನಿಕರಿಗೆ ಪ್ರವೇಶ ನಿರ್ಬಂಧಿಸಿ ಮಸೀದಿಯ ಸುತ್ತಲೂ ಬ್ಯಾರಿಕೇಡ್ ಅಳವಡಿಸಿ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿದೆ.
ನಿಮ್ಮ 25 ಜನ ಹೋಗಿದ್ದಾರೆ, ಗೊತ್ತಿದೆ ನನಗೆ. 25 ಜನ ಹೋಗಿದ್ದಾರೆ. ಇಲ್ಲೇ ಶ್ರೀರಂಗಪಟ್ಟಣ ಬಂದೋಬಸ್ತಿತ್ತು. ಇಷ್ಟು ಜನ ದೂರಿಂದ ಹೊರಗಡೆಯಿಂದ ಕರೆಸಿದ್ದೀವಿ. ಏನಾಗಿದೆ ನಿಮ್ಮ? ಶ್ರೀರಂಗಪಟ್ಟಣ ಶಹರದಲ್ಲಿ ನಾಳೆ ಹನುಮಮಾಲಾ ಸಂಕೀರ್ತನ ಯಾತ್ರೆ ನಡೀತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ನಾಳೆ ಬೆಳಗ್ಗೆ 10 ಗಂಟೆಗೆ ನಿಮಿಷಾಂಬ ಟೆಂಪಲ್ನಿಂದ ಒಂದು ಸಣ್ಣ ಕಾರ್ಯಕ್ರಮ ಮಾಡೋ ಮುಖಾಂತರ ಈ ಒಂದು ಸಂಕೀರ್ತನೆ ಯಾತ್ರೆ ಪ್ರಾರಂಭವಾಗ್ತದೆ. ಅದು ಗಂಜಾ ಮುಖಾಂತರ ಹಾದು ನಂತರ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಕೋಟೆ ಬಾಗಿಲ ಮುಖಾಂತರ ಜಾಮಿಯಾ ಮಸೀದಿ, ಅದೇ ರೀತಿ ಪೇಟೆ ಬೀದಿಯಿಂದ ಕೊನೆಗೆ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಕೊನೆಗೊಳ್ತದೆ. ಈ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ನಮ್ಮ ಜಿಲ್ಲೆ ಹೊರತುಪಡಿಸಿ ಬೇರೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಸಹಿತ ಸಾಕಷ್ಟು ಸಿಬ್ಬಂದಿಗಳನ್ನ ಕರೆಸಿದ್ದೀವಿ. ಒಟ್ಟು ಮಾನ್ಯ DIG ಸಾಹೇಬರ ಒಂದು ನೇತೃತ್ವದಲ್ಲಿ 3 ಜನ SPಗಳು, 3 ಜನ ಅಡಿಷನಲ್ SPಗಳು ಮತ್ತು 8 ಜನ DYSP, 30 ಜನ ಇನ್ಸ್ಪೆಕ್ಟರ್ಸು, 1100 ಜನದಷ್ಟು ಸಿಬ್ಬಂದಿಗಳು ಈ ಒಂದು ಬಂದೋಬಸ್ತ್ ಕರ್ತವ್ಯಕ್ಕೆ ನಾವು ನಿಯೋಜಿಸಿದ್ದೀವಿ. ಅದರ ಜೊತೆಗೆ 10 KSRPಗಳು ಮತ್ತು DRಗಳು 8 ಇಷ್ಟನ್ನು ಸಹಿತ ನಾವು ನಿಯೋಜಿಸಿದ್ದೀವಿ. 200 ಸಂಖ್ಯೆಯ ಹೋಮ್ಗಾರ್ಡ್ಗಳು ಸಹಿತ ಈ ಒಂದು ಬಂದೋಬಸ್ತ್ನಲ್ಲಿ ನಾವು ನಿಯೋಜಿಸಿದ್ದೀವಿ. ಒಟ್ಟಾರೆಯಾಗಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಶಾಂತಿಯುತವಾಗಿ ಈ ಮೆರವಣಿಗೆ ಸಾಗುವ ಎಲ್ಲ ವ್ಯವಸ್ಥೆಯನ್ನು ನಮ್ಮ ಜಿಲ್ಲಾಡಳಿತದಿಂದ ಮಾಡಿದ್ದೀವಿ.
ಜಾಮೆ ಮಸೀದಿ ಭದ್ರತೆ ಹೇಗಿದೆ ಸರ್?
ಜಾಮಿಯಾ ಮಸೀದಿ ಸುತ್ತಮುತ್ತಲೂ ಸಹಿತ ಬ್ಯಾರಿಕೇಡಿಂಗ್ ವ್ಯವಸ್ಥೆನ ಈಗಾಗಲೇ ಮಾಡ್ತಾ ಇದ್ದೀವಿ. ಅಲ್ಲಿ ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜಿಸ್ತಾ ಇದ್ದೀವಿ. ಆ ಒಂದು ಪ್ರದೇಶ ಮೆರವಣಿಗೆ ಪಾಸ್ ಆಗಿ ಹೋಗುವವರೆಗೂ ಸಹಿತ ಅಲ್ಲಿ ಕಟ್ಟೆಚ್ಚರವಾಗಿ ಎಲ್ಲ ರೀತಿಯಿಂದ ಸೂಕ್ತ ಕ್ರಮಗಳನ್ನು ಜರುಗಿಸ್ತೀವಿ.
Okay, thanks.
ನಾಳೆ ಬೆಳಗ್ಗೆ ಶ್ರೀರಂಗಪಟ್ಟಣ ಶ್ರೀ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ಮಂದಿರ ಪುನರ್ ನಿರ್ಮಾಣ ಸಂಕಲ್ಪ ಮಾಲೆ ಅಂಗವಾಗಿ ಬೃಹತ್ ಸಂಕೀರ್ತನೆ ಯಾತ್ರೆ ಮತ್ತು ಶೋಭಾಯಾತ್ರೆ ಹಮ್ಮಿಕೊಂಡಿದ್ದೀವಿ. ನಾಳೆ ಬೆಳಗ್ಗೆ 10:30ಕ್ಕೆ ಶ್ರೀ ನಿಮಿಷಾಂಬ ದೇವಸ್ಥಾನದ ಆವರಣದಲ್ಲಿ ಧಾರ್ಮಿಕ ಸಭೆ, 11:30ಕ್ಕೆ ಶೋಭಾಯಾತ್ರೆಗೆ ಮುಖ್ಯ ಗಣ್ಯರಿಂದ ಚಾಲನೆ ಕೊಡ್ತಾರೆ. ಶೋಭಾಯಾತ್ರೆ ಗಂಜಾಂ ನಿಮಿಷಾಂಬ ದೇವಸ್ಥಾನದಿಂದ ಹೊರಟು ರಂಗನಾಥ ಸ್ವಾಮಿ ಮೈದಾನದ ಆವರಣದಲ್ಲಿ ಶ್ರೀ ರಾಮತಾರಕ ಹೋಮ ಆಗಿರುತ್ತೆ. ಅಲ್ಲಿ ಮಾಲೆ ವಿಸರ್ಜನೆ ಮಾಡಿ ಪ್ರಸಾದ ಸ್ವೀಕಾರ ಮಾಡಿ ಭಗವಂತನ ದರ್ಶನ ಮಾಡಿ ಈ ಶೋಭಾಯಾತ್ರೆ ಮುಕ್ತಾಯ ಆಯ್ತದೆ. ಆದ್ದರಿಂದ ಸಕಲ ಹನುಮ ಭಕ್ತಾದಿಗಳು, ಹಿಂದೂ ಸಮಾಜ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀರಂಗಪಟ್ಟಣಕ್ಕೆ ಬರಬೇಕು ಅಂತ ಈ ಮೂಲಕ ಮನವಿ ಮಾಡ್ತೀವಿ. ಚಂದನ್, ಶ್ರೀರಂಗಪಟ್ಟಣ, ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಸಹ ಸಂಯೋಜಕ, ಮಂಡ್ಯ ಜಿಲ್ಲಾ ಹನುಮ ಮಾಲಾ ಸಂಯೋಜಕ.
ಎಷ್ಟು ಜನ ಬರ್ಬೋದು ಸರ್?
ಈಗ ಒಂದು 15,000 ಸಂಖ್ಯೆ ಮಾಲಾಧಾರಿಗಳು ಬರ್ತಾರೆ. ಒಂದು 5ರಿಂದ 10,000 ಸಂಖ್ಯೆ ಭಕ್ತಾದಿಗಳು ಭಾಗವಹಿಸುವ ನಿರೀಕ್ಷೆ ಇದೆ.
ಓಕೆ.
ಹೋಮ್ ಗಾರ್ಡ್ ಯಾರು ಇನ್ಚಾರ್ಜ್ ಇದ್ದಾರೆ? ಟೋಟಲ್ ಸ್ಟ್ರೆಂತ್ ತಗೋ ಬನ್ನಿ. ಹೋಮ್ ಗಾರ್ಡ್ಸ್ ಬೇರೆ ಕಡೆ ಜಿಲ್ಲೆಯವರು, ಮಂಡ್ಯವರು ಸಬ್ ಡಿವಿಷನ್ ಐಸೋ ರಿಪೋರ್ಟ್ ತಗೋ ಬನ್ನಿ. ಯಾರ್ಯಾರು ಎಷ್ಟು ಜನ ಇದ್ದಾರೆ?